ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬುಧವಾರ ರೀ, ಬೆಳಗ್ಗೆ ಏಳುವರೆಗೆ ಟೈಮ್. ಊಟಕ್ಕೆ ಏನೈತ್ಲ ಅಂದ್ರೆ ನಾಷ್ಟಕ್ಕೆ ಮತ್ತು ಡಬ್ಬಿಗೆ ಎರಡು ಅಡ್ಗೆ ಮಾಡಾಕತ್ತಿದ್ದೀನಿ ನೋಡ್ರಿ. ಸಿಂಪಲ್ಲಾಗೆ ಕಾಯಿಪಲ್ಯನೂ ತಂದಿಲ್ಲ. ಇವತ್ತು ಬುಧವಾರ ಇತ್ತು, ಹೋಗಬೇಕಿತ್ತು, ಹೋಗೋಕ್ಕೂ ಆಗಲಿಲ್ಲ. ಯಾಕಂದ್ರೆ ನಮ್ಮ ಮನೆಯವರು ಹೊರಗಡೆ ಹೋಗಿದ್ರು, ಅವರು ಬರೋದು ಲೇಟ್ ಮಾಡಿದ್ರು. ಹೀಗಾಗಿ ಇವತ್ತು ಕಾಯಿಪಲ್ಯ ತರಕ್ಕೂ ಹೋಗಲಿಲ್ಲ. ಈಗ ಟೈಮ್ ಏಳುವರೆ ಆಗೈತಿ. ಪಟ್ ಪಟ್ ಅಂಥೇಳಿ ಎಂಟು ಗಂಟೆ ತನಕನೂ ದೋಸೆ ಮತ್ತು ಪಲ್ಯ ಮಾಡ್ಕೊಂಡ್ಬಿಡ್ತೀನಿ ರೀ. ತನುಗೆ ನಾಷ್ಟಕ್ಕೆ ದೋಸೆ ಮಾಡಿಕೊಡ್ತೀನಿ ಮತ್ತು ಡಬ್ಬಿಗೆ ಚಪಾತಿ ಮಾಡ್ತೀನಿ ರೀ. ಎರಡೂ ಮಾಡಿಬಿಡ್ತೀನಿ. ಆಕೆ ಹೆಂಗೆ ಗೊತ್ತೇನ್ರಿ, ತನು ದೋಸೆ ಒಯ್ಯಿ ಅಂದ್ರೆ ಚಪಾತಿ ಒಯ್ತನಂತಾಳು, ಚಪಾತಿ ಒಯ್ಯಿ ಅಂದ್ರೆ ದೋಸೆ ಒಯ್ತನಂತಾಳು. ಎರಡೂ ಮಾಡಿಡ್ತೀನಿ. ಯಾವ್ದು ಯಾವ್ದು ಇಷ್ಟ ಅಲ್ಲ ಅದನ್ನ ತೊಗೊಂಡು ಹೋಗ್ತಾಳು. ನಾನಿಲ್ಲಿ ಮೊಳಕೆ ಬಂದಿದ್ದ ಹುರುಳಿಕಾಳನ್ನು ಕುದ್ಸಾಕೆ ಇಟ್ಟಿದ್ದೀನಿ ರೀ. ಅಂದ್ರೆ ಸ್ವಲ್ಪ ನೀರು ಹಾಕಿಬಿಟ್ಟು ಕುದಿಸ್ಕೋಬೇಕು. ಜಾಸ್ತಿ ನೀರು ಹಾಕಕ್ಕೆ ಹೋಗಬಾರ್ದು. ಮತ್ತು ಜಾಸ್ತಿ ನೀರು ಹಾಕಿಬಿಟ್ರೆ ವೇಸ್ಟ್ ಆಗ್ಬಿಡ್ತಾವಲ್ರಿ, ಅಂದ್ರೆ ಚಲೋದಾಗ್ಬಿಡ್ತೈತಿ. ಅದಕ್ಕೆ ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕಿ, ಉಪ್ಪು ಗಿಪ್ಪು ಏನು ಹಾಕಿಲ್ಲ ರೀ. ಉಪ್ಪು ಹಾಕೋದ್ರಿಂದ ಅವು ಸರಿಯಾಗಿ ಜಲ್ದಿ ಕುದಿಯಂಗಿಲ್ಲ. ಹೀಗಾಗಿ ಹಂಗೆ ಕುದ್ಸಾಕಿಟ್ಟಿದ್ದೆ. ಈಗ ಹುರುಳಿಕಾಳನ್ನು ಕುದ್ಸಾಕಿ ಕುದಿ ಮಟ ನಾನು ಫಸ್ಟಿಗೆ ದೋಸೆ ಹಾಕಿ ಕೊಡ್ತೀನಿ ರೀ ತನುಗೆ. ಉಳ್ಳಾಗಡ್ಡಿ ಸಂಗಟ, ಉಳ್ಳಾಗಡ್ಡಿ ಚಟ್ನಿ ಸಂಗಟ ನಾಷ್ಟ ಮಾಡ್ತಾಳೆ. ಈಗ ಈ ರೀತಿ ಸಿಂಪಲ್ಲಾಗಿ ಅಂದ್ರೆ ದಿಪ್ಪ ದಿಪ್ಪಾಗಿ ದೋಸೆ ಹಾಕಿಬಿಟ್ರೆ ಮಸ್ತ್ ಆಗ್ತೈತೆ ರೀ. ಇದು ನಿನ್ನಿದ ದೋಸೆ ಹಿಟ್ಟು, ನಾನು ಉಪ್ಪು ಹಾಕ್ಲಾರ್ದೆ ಹಂಗೆ ಎತ್ತಿ ಇಟ್ಟಿದ್ದೆಲ್ಲ. ಈಗ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡು ಈ ರೀತಿ ಬಂದು ದೋಸೆಗತ್ಲೆ ಮಾಡ್ಕೊತೀನಿ ರೀ. ಡಬ್ಬಿಗಾದ್ರೂ ಈ ರೀತಿ ಒಯ್ಬೋದು, ತಿನ್ನೋಕ್ಕಾದ್ರೂ ಚಲೋ ಆಗ್ತಾವೆ. ನಮ್ಗೆ ಎರಡು ಅಂದ್ರೆ ಡಬ್ಬಿಗೆ ಒಯ್ಯಾಕೆ ಬರ್ತೈತಿ ಮತ್ತು ಬೇಕಂದ್ರೆ ನಾಷ್ಟ ಮಾಡೋಕೆ ಅಂದ್ರೆ ತಿನ್ನಾಕು ಬರ್ತೈತಿ ತನಗಂತ ಈ ರೀತಿ ಮಾಡ್ಕೊಂಡಿದ್ದೀನಿ ರೀ. ಮತ್ತು ನಾನು ದೊಡ್ಡ ಮಾಡಿಬಿಡೋದು ಮತ್ತು ನಾನು ಡಬ್ಬಿಗೆ ಒಯ್ತೀನಿ ಅಂತ ಅಂದ್ಬಿಟ್ರೆ ಅದು ಮತ್ತೆ ಟೈಮ್ ಜಾಸ್ತಿನೇ ಹಿಡಿತೈತಲ್ರಿ, ಮತ್ತೆ ಮಾಡಬೇಕಾಗುತ್ತೆ. ಹೀಗಾಗಿ ಫಸ್ಟಿಗೆ ಆಕಿನ ಮತ್ತು ಅಜ್ಜನ ಡಬ್ಬಿ ಕಟ್ಟಬೇಕು ತನಗೆ ಮತ್ತು ಅಜ್ಜಾಗ. ಈ ರೀತಿ ಸಣ್ಣ ಸಣ್ಣ ದೋಸೆ ಹಾಕಿಬಿಟ್ಟು ಮ್ಯಾಲೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ತೀನಿ ರೀ. ಮಸ್ತ್ ಆಗ್ತಾವೆ. ನೀವು ಬೇಕಂದ್ರೆ ಕ್ಯಾರೆಟ್ ಮತ್ತು ಪನ್ನೀರ ತುರಿದ್ಬಿಟ್ಟು ಹಾಕ್ಬೋದು, ಚೀಜು ಹಾಕ್ಬೋದು, ಬಟ್ ಮಸ್ತ್ ಆಗ್ತೈತೆ ರೀ. ಈ ರೀತಿ ಬಂದು ದೋಸೆ ಮಾಡ್ಕೊಂಬಿಟ್ಟು ಸ್ವಲ್ಪ ಉಳ್ಳಾಗಡ್ಡಿ ಚಟ್ನಿ ಹೆಚ್ಕೊಂಡು ತುಪ್ಪ ಹಾಕೊಂಡು ತಿಂದ್ರೆ ಮಸ್ತ್ ಆಗ್ತೈತೆ ರೀ. ಅದಕ್ಕಂಥೇಳಿ ಈ ರೀತಿ ಮಾಡಾಕತ್ತಿದ್ದೀನಿ ನೋಡಿರಿ. ಈಗ ಚಲೋತ್ನೆ ಬೆನ್ಸ್ಕೊಂಡ್ಬಿಟ್ಟು ಮ್ಯಾಲೆ ಸ್ವಲ್ಪ ಉಳ್ಳಾಗಡ್ಡಿ ಚಟ್ನಿನ ಹಚ್ಕೊಂಡ್ಬಿಟ್ಟು ತುಪ್ಪ ಹಾಕಿ ಕೊಟ್ರೆ ಐತ್ರಿ ಡಬ್ಬಿಗೆ ಭಾಳ ಮಸ್ತ್ ಆಗ್ತೈತಿ. ಸಣ್ಣ ಸಣ್ಣ ಮಕ್ಕಳು ಇದ್ಬಿಟ್ರಂತೂ ಈ ರೀತಿ ಮಾಡಿಕೊಟ್ರೆ ಅವರಿಗೆ ಪಲ್ಯದ ಅವಶ್ಯಕತೆನೇ ಬೀಳಂಗಿಲ್ಲ ರೀ, ಹಂಗೆ ತಿಂತಾರೆ. ಬೇಕಂದ್ರೆ ನೀವು ಟೊಮೆಟೊ ಸಾಸ್ ಜೊತೆನೂ ಕೊಡ್ಬೋದು. ಬಟ್ ನಮ್ಮ ಮಕ್ಕಳಂತೂ ದೊಡ್ಡವರಾಗ್ಯಾರಲ್ಲ, ಅವ್ರಿಗೆ ಏನು ಇಷ್ಟ ಅಲ್ಲ ಅದನ್ನೇ ಕಟ್ಕೊಂಡು ಹೋಗೋದು. ನಾವು ಇದನ್ನ ಒಯ್ಯಿರಿ ಅದನ್ನ ಒಯ್ಯಿರಿ ಅಂತಂದ್ರೆ ಅವ್ರಿಗೆ ಇಷ್ಟ ಆಗಂಗಿಲ್ಲ. ಈಗ ತನಗಷ್ಟು ದೋಸೆ ಹಾಕಿ ಇಟ್ಟಿದ್ದೀನಿ ರೀ. ಪಲ್ಯ ಮಾಡ್ಕೊಂಡ್ಬಿಡ್ತೀನಿ. ಪಲ್ಯಕ್ಕೆ ಏನೈತಲ್ಲ ಒಂದೆರಡು ಚಮಚ ಅಷ್ಟು ಎಣ್ಣೆ, ಜೀರಿಗೆ, ಸಾಸ್ವೆ ಮತ್ತು ಕರ್ಬೇವು ಸೊಪ್ಪು ಕಟ್ ಮಾಡಿಟ್ಟಿದ್ದ ಉಳ್ಳಾಗಡ್ಡಿ ರೀ. ಆಲ್ರೆಡಿ ಹುರುಳಿಕಾಳು ಕುದ್ದಾವು, ಒಗ್ಗರಣೆ ರೆಡಿ ಮಾಡ್ಕೊಂಡ್ಬಿಟ್ಟು ಮಿಕ್ಸ್ ಮಾಡೋದು.
ಇದಂತೂ ಪಲ್ಯ ಚಪಾತಿಗೆ ರೊಟ್ಟಿ ಭಾಳ ಮಸ್ತ್ ಆಗ್ತೈತ್ರಿ. ಸಿಂಪಲ್ಲಾಗೆ ನನ್ನ ಅಡುಗೆ ಎಲ್ಲ ಸ್ವಲ್ಪ ಆಲ್ಮೋಸ್ಟ್ ಸಿಂಪಲ್ಲಾಗಿಯೇ ಇರ್ತಾವೆ ರೀ. ಮತ್ತು ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲ. ಡೈಲಿ ಅಂತೂ ಜಾಸ್ತಿ ಮಸಾಲೆ ಹಾಕಿ ಮಾಡೋದು ಅಷ್ಟು ಒಳ್ಳೇದು ಅನ್ನಲ್ಲ, ಮತ್ತು ಮಾಡೋಕ್ಕೂ ಆಗಂಗಿಲ್ಲಲ್ರಿ. ಸಿಂಪಲ್ ಅಡುಗೆ ಇದ್ರೆ ಎಲ್ಲರಿಗೂ ಇಷ್ಟ ಆಗ್ತೈತೆ ಅಂತೇಳಿ ಸಿಂಪಲ್ಲಾಗಿಯೇ ನಾನು ಸಿಂಪಲ್ಲಾಗೆ ಮಾಡ್ತೀನಿ. ನೀವು ನಿಮ್ಗೆ ಇಷ್ಟ ಆಗಿದ್ರೆ ನೀವು ಸಿಂಪಲ್ಲಾಗೆ ಮಾಡ್ಕೋಬೋದು. ಈ ಒಗ್ಗರಣೆಗೆ ಉಳ್ಳಾಗಡ್ಡಿ ಹಾಕಿ ಚಲೋತ್ನಾಗ ಹುರ್ಕೊಂಡು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿನ ಪುಡಿ, ಖಾರದ ಪುಡಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ರೆ ಏನು ಕುದಿಸಿಟ್ಟಿದ್ದೀವಲ್ಲ ಹುರುಳಿಕಾಳು ಅದನ್ನ ಹಾಕಿಬಿಡ್ಬೇಕು. ನಾನು ಇದಕ್ಕೆ ಒಣಗಿದ ಮೆಂತ್ಯ ಪಲ್ಯ ಹಾಕ್ತೀನಿ ರೀ. ಅಂದ್ರೆ ಕಸೂರಿ ಮೆಂತಿ ಹಾಕ್ತೀನಿ. ಜಾಸ್ತಿ ಮಾಡಿ ಇಟ್ಕೊಂಡಿರ್ತೀನಲ್ಲ, ಸ್ವಲ್ಪ ಹಾಕೋದ್ರಿಂದ ಮತ್ತು ಅದು ತಿನ್ನೋದು ಒಳ್ಳೇದಲ್ರಿ ಮೆಂತ್ಯ ಪಲ್ಯ. ಹಸಿದು ಇಲ್ದಾರ್ದಾಗ ಈ ರೀತಿ ಮಾಡ್ಕೊತೀನಿ ನಾನು ಒಣ ಮೆಂತಿ ಪಲ್ಯ ಹಾಕಿಬಿಟ್ಟು. ಆ್ಯಕ್ಚುಲಿ ಇದು ಕಸೂರಿ ಮೆಂತಿ ಅಂತಾರಲ್ರಿ, ಹೊರಗಡೆ ಸಿಗ್ತೈತಿ. ಬಟ್ ನಾನು ಮನೆಯೊಳಗೆ ಮಾಡಿ ಇಟ್ಕೊಂಡಿರ್ತೀನಿ, ಸ್ವಲ್ಪ ಹೆಚ್ಚಿಗೆ ಹಾಕಿಬಿಡ್ತೀನಿ. ಈಗ ಒಂದು ಹಿಡಿಯಷ್ಟು ಮೆಂತ್ಯ ಪಲ್ಯನ ಹಾಕಿದ್ದೀನಿ ರೀ, ಒಣಗಿರೋ ಮೆಂತ್ಯ ಪಲ್ಯ. ಅದನ್ನ ಹಾಕಿ ಚಲೋತ್ನಾಗ ಒಂದು ಎರಡು ನಿಮಿಷ ಬೆನ್ಸ್ಕೊಂಡ್ಬಿಟ್ರೆ ಆಯಿತು, ಮಸ್ತ್ ಆಗ್ತೈತ್ರಿ, ಟೇಸ್ಟ್ ಆಗುತ್ತೆ ಮೆಂತ್ಯ ಪಲ್ಯ ಹಾಕೋದ್ರಿಂದ. ಈಗ ಮೆಂತ್ಯ ಪಲ್ಯ ಹಾಕಿ ಮಿಕ್ಸ್ ಮಾಡ್ಕೊಂಡು ಒಂದು ಎರಡು ನಿಮಿಷ ಮುಚ್ಚಿ ಇಡ್ತೀನಿ ರೀ. ನಮ್ಮ ತನು ಬಂದಾಳು, ರೆಡಿ ಆಗೈತಿಲ್ಲ ಮಮ್ಮಿ ಅಂತೇಳಿ. ಎರಡು ನಿಮಿಷ ಬೆನ್ಸ್ಕೊಂಡ್ಬಿಟ್ರಾಯ್ತು, ಪಲ್ಯನೂ ರೆಡಿ ಆಗ್ತೈತ್ರಿ. ಈ ಕಡೆ ಚಪಾತಿನೂ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಡಬ್ಬಿಗೆ ಚಪಾತಿ ಒಯ್ತಾಳ ಅಂತನೂ, ದೋಸೆ ವಲ್ಲ ಅಂತ. ಫಸ್ಟಿಗೆ ದೋಸೆ ಒಯ್ತೀನಿ ಅಂತಂದಿದ್ಲು, ಮಮ್ಮಿ ದೋಸಾನೇ ಕಟ್ರಿ ಅಂತ ಅಂದಿದ್ಲು. ಮತ್ತು ಈಗ ಚಪ ದೋಸೆ ವಲ್ಲ ಮಮ್ಮಿ ಚಪಾತಿ ಮಾಡಿ ಕಟ್ರಿ ಅಂತ. ಅವ್ರಿಗೇನು ಮನ್ಸಿಗೆ ಬರ್ತೈತಲ್ರಿ ಹಂಗೆ ಅವರು ದೋಸೆ ನಾಷ್ಟ ಮಾಡ್ತಾಳು, ನಾ ಚಪಾತಿ ಒಯ್ತೀನಿ ಅಂತಂದ್ಲು. ಆಯ್ತವ ನಿಂದ್ರು ಒಂದು ಎರಡು ನಿಮಿಷ ಮಾಡಿಬಿಡ್ತೀನಿ ಅಂತೇಳಿ ಮಾಡಾಕತ್ತಿದ್ದೀನಿ ನೋಡಿರಿ. ಪಲ್ಯನೂ ರೆಡಿ ಆಯಿತು. ಇನ್ನು ಚಪಾತಿ ಅಷ್ಟು ಮಾಡಿಬಿಡ್ತೀನಿ ತನುಗ ಮತ್ತು ಅಜ್ಜಗೆ ಡಬ್ಬಿ ಕಟ್ಟಕ್ಕೆ. ಈಗ ಸ್ವಲ್ಪ ಚಪಾತಿ ಮಾಡ್ಕೊಂಡಿದ್ದೀನಿ ರೀ. ತನುಗ ಡಬ್ಬಿ ಕಟ್ಟಿದ್ದೀನಿ, ಮತ್ತು ಅಜ್ಜಗಷ್ಟು ಡಬ್ಬಿ ಕಟ್ಟಿ ಮತ್ತು ಚಪಾತಿ ಮಾಡ್ಕೋಬೇಕು. ನಮ್ಮ ಮನೆಯವರು ಜಲ್ದಿನೇ ಕೆಲ್ಸಕ್ಕೆ ಹೋಗ್ಯಾರು, ಹೀಗಾಗಿ ಮನುನ ಒಯ್ದು ಕೊಟ್ಟು ಬರ್ತಾನು. ಮನುಗೆ ಹೇಳ್ಯಾರ ನಮ್ಮ ಮನೆಯವರು, ಒಯ್ದು ಡಬ್ಬಿ ಕೊಟ್ಟು ಬಾ ಅಜ್ಜಾಗ ಹಂಗೆ ತನುನ್ ಬಿಟ್ಟು ಅಂತೇಳಿ. ಅದಕ್ಕಂತೇಳಿ ಡಬ್ಬಿ ಕಟ್ಟಿ ಕೊಡ್ತೀನಿ ರೀ. ತನುನು ಡಬ್ಬಿ ತನಗೂ ಡಬ್ಬಿ ಕಟ್ಟಿದ್ದೀನಿ. ಅಜ್ಜಗಷ್ಟು ಕಟ್ಟಿ ಚಪಾತಿ ಮಾಡ್ಕೋಬೇಕ್ರಿ. ಮತ್ತು ಮನು ಬಿಟ್ಟು ಬಂದಮೇಲೆ ದೋಸೆನೂ ಹಾಕಿ ಕೊಡಬೇಕು. ತನು ಕಾಲೇಜ್ಗೆ ಹೊಂಟಾವ ನೋಡ್ರಿ, ಮನು ಒಯ್ದು ಬಿಟ್ಟು ಬರಕ್ಕೆ ಹೊಂಟಾನು. ಈಗ ಟೈಮ್ ಆರೂವರೆ ಆಗೈತೆ ನೋಡ್ರಿ. ಹೊಟ್ಟೆ ಯಾಕೋ ಸರಿ ಇಲ್ದಂಗೆ ಅನ್ಸಾಕತ್ತಿತ್ತ ನನಗೆ. ಯಾಕಂದ್ರೆ ಮನೆಯೊಳಗೆ ಕುಂತ್ಬಿಟ್ಟು ಊಟ ಮಾಡಿದ್ದು ಡೈಜೆಷನ್ ಆಗಲ್ಲ ರೀ. ಅದಕ್ಕಂಥೇಳಿ ಜೀರಿಗೆ ಮತ್ತು ಒಂದು ಚಮಚದಷ್ಟು ಅಜ್ವೈನ್ ಹಾಕ್ಕೊಂಡ್ಬಿಟ್ಟು ಕುದಿಸಿ ಒಂದು ಗ್ಲಾಸ್ ನೀರು ಕುಡಿದು ಬಿಟ್ರೆ ಆಯಿತು. ಸ್ವಲ್ಪ ಹೊಟ್ಟೆ ಸಾಪಾಗುತ್ತೆ ಮತ್ತು ಶಾಂತ ಇರ್ತೈತೆ ರೀ. ಅದನ್ನ ಕುಡಿಯಾಕತ್ತಿದ್ದೀನಿ. ನಮ್ಮ ತನು ಇದ್ರೆ ಕಾಡ್ಸಾಕತ್ತಿದ್ಲು, ಏನು ಮಮ್ಮಿ ಏನು ಕುಡಿಯಾಕತ್ತೀರಿ, ಬೇರೆನೇ ಕಾಣ್ಸಾಕತ್ತೈತಿ ಅಂತೇಳಿ. ಇಡುವ ಮಾಡ್ತೀನಿ ಅಂತೇಳಿ ಇಡುವ ಮಾಡಕ್ಕೆ ಆಕಿನೇ ಮಾಡ್ಯಾಳ ರೀ. ನಾನು ಜೀರಿಗೆ ನೀರು ಕುಡಿಯಾಕತ್ತೀನವ, ಮತ್ತೇನು ಕುಡೀಲಿ ಅಂಥೇಳಿ ಅಂದೆ ನಾನು. ಈಗ ನೀ ಜೀರಿಗೆ ನೀರು ಕುಡಿದ್ಬಿಟ್ಟು ವಾಕಿಂಗ್ ಹೊಂಟೀವಿ ನೋಡ್ರಿ ತನು ನಾನು. ಒಂದು ಸ್ವಲ್ಪ ತಿರ್ಗಾಡಿ ಬರೋಣ ಬಾರಮ್ಮ, ನನಗೂ ಭಾಳ ಕುಂತ್ಬಿಟ್ಟು ಯಾಕಾದ್ರೆ ಅನ್ಸಾಕತ್ತೈತೆ ಅಂತೇಳಿ ನಾನು ತನು ಹೋಗಿದ್ವಿ. ಸ್ವಲ್ಪ ತಿರ್ಗಾಡಿ ಬಂದುಬಿಟ್ರೆ ಹಶು ಆಗ್ತೈತ್ರಿ, ಅದಕ್ಕಂತೇಳಿ ಹೊರಗೆ ವಾಕಿಂಗ್ ಹೋಗಿದ್ವಿ. ಒಂದು ಎರಡು ಮೂರು ರೌಂಡ್ ಹಾಕಿ ಮನೆಗೆ ಬಂದ್ವಿ.
ಇವತ್ತು ಈವ್ನಿಂಗ್ ಟೈಮ್ ಸ್ನ್ಯಾಕ್ಸಿಗೆ ಬಜ್ಜಿ ಮಾಡ್ಬೇಕಂತ ಅಂದ್ಕೊಂಡಿದ್ದೆ ರೀ. ಕಡ್ಲಿ ಹಿಟ್ಟು ಮುಗ್ದಿತ್ತು. ಕಡ್ಲಿ ಬ್ಯಾಳೆ ಬೀಸ್ಕೊಂಬಂದಾಗ ಅದನ್ನ ಚಾಣಸ್ಬಿಟ್ಟು ದಪ್ಪಂದು ಏನೈತಲ್ರಿ ಹಾಗೆ ಎತ್ತಿಟ್ಟಿದ್ದೆ. ಯಾಕಂದ್ರೆ ಈ ಸಲ ಕಡ್ಲಿ ಬ್ಯಾಳೆ ಜಾಸ್ತಿ ದಪ್ಪಗೆ ಬೀಸ್ಕೊಟ್ಟಿದ್ರು. ಅದನ್ನ ಒಂದು ಬಟ್ಟೆ ಒಳಗೆ ಚಾಣಸ್ಬಿಟ್ಟು ಅದು ಏನು ನುಚ್ಚು ಥರ ಬರ್ತೈತಲ್ಲ ಹಾಗೆ ಇಟ್ಟಿದ್ದೆ ರೀ. ಅದನ್ನ ಈ ರೀತಿ ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ ಅದನ್ನ ಏನಂತಾರೆ ಎರಡು ತಾಸು ಮೊದಲು ನೆನ್ಸಕ್ಕೆ ಹಾಕಿದ್ದೆ ರೀ. ಅಂದ್ರೆ ಅದು ಕಡ್ಲಿ ಬ್ಯಾಳೆ ನುಚ್ಚು ಥರ ಬಂದಿರ್ತೈತಲ್ಲ ಅದು. ಈಗ ಸ್ವಲ್ಪ ನೀರು ಹಾಕಿ ರುಬ್ಕೊಳಕತ್ತಿದ್ದೀನಿ. ಬಜ್ಜಿ ಮಾಡ್ಬೇಕಂತೇಳಿ ಇದ್ರಲ್ಲೇ ಅಂದ್ಕೊಂಡಿದ್ದೀನಿ. ಬಜ್ಜಿ ಆದ್ರೆ ಬಜ್ಜಿ ಮಾಡೋದು, ಇಲ್ಲಾಂದ್ರೆ ತಾಲಿಪಟ್ಟಿ ಥರ ಮಾಡಕ್ಕೆ ಬರ್ತೈತೆ ಅಂತೇಳಿ ನೆನೆಸ್ಬಿಟ್ಟು ಸ್ವಲ್ಪ ನೀರು ಹಾಕಿ ರುಬ್ಕೊತೀನಿ ರೀ ಸಣ್ಣಗೆ ಈ ರೀತಿ. ಅದನ್ನ ವೇಸ್ಟ್ ಮಾಡೋಕ್ಕೆ ಮನ್ಸಾಗಲ್ಲಲ್ರಿ, ರೊಕ್ಕ ಕೊಟ್ಟು ಕಡ್ಲಿಬೇಳೆ ತಂದಿರ್ತೀವಿ. ಮತ್ತು ಅವ್ರು ಬೀಸೋರ್ನು ದಪ್ಪಾಗಿ ಬೀಸಿದ್ರು, ಹೀಗಾಗಿ ಏನೂ ಮಾಡೋಕ್ಕಾಗಂಗಿಲ್ಲ. ಅದಕ್ಕಂತ ಸ್ವಲ್ಪ ನೆನೆಸಿಟ್ಟು ರುಬ್ಕೊಳಕತ್ತಿದ್ದೀನಿ ನೋಡಿರಿ. ನಮ್ಮ ಹೆಣ್ಮಕ್ಳದ್ದು ಮೈಂಡ್ ಹೆಂಗೆ ಇರ್ತೈತಿ ಗೊತ್ತಂದ್ರೆ ಏನೂ ವೇಸ್ಟ್ ಆಗಬಾರ್ದು, ವೇಸ್ಟ್ ಆಗಿಬಿಟ್ರೆ ಬೇಜಾರಾಗುತ್ತೆ. ಹೀಗಾಗಿ ಈ ರೀತಿ ಮಾಡ್ಕೊಂಡ್ರೆ ಆಗುತ್ತಂತೇಳಿ ನಾನು ಮಾಡಾಕತ್ತಿದ್ದೀನಿ ನೋಡಿರಿ. ಬಜ್ಜಿ ಹೆಂಗೆ ಬರ್ತಾವೆ ಗೊತ್ತಿಲ್ಲ, ಬಟ್ ಬಜ್ಜಿ ಬಂದ್ರೆ ಬಜ್ಜಿ ಮಾಡ್ತೀನಿ, ಇಲ್ಲಾಂದ್ರೆ ತಾಲಿಪಟ್ಟಿ ಮಾಡ್ತೀನಿ. ವೇಸ್ಟ್ ಮಾತ್ರ ಮಾಡೋಂಗಿಲ್ಲ ರೀ. ಈಗ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿನ ಹಾಕಿ ರುಬ್ಕೊತೀನಿ, ಯಾಕಂದ್ರೆ ಟೇಸ್ಟ್ ಆಗುತ್ತಂತೇಳಿ. ಈಗ ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಹಾಕಿ ನೈಸಾಗಿ ಎರಡು ರುಬ್ಬಿಟ್ಕೊಂಡು ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಹಾಕಿ ಬಜ್ಜಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಮೆಣ್ಸಿನ್ಕಾಯಿ ಬಜ್ಜಿ ಆ್ಯಕ್ಚುಲಿ ಮೆಣ್ಸಿನ್ಕಾಯಿ ಬಜ್ಜಿ ಮಾಡೋಕ್ಕಿಂತ ಉಳ್ಳಾಗಡ್ಡಿ ಬಜ್ಜಿ ಮಾಡಿದ್ರೆ ಮಸ್ತ್ ಆಗ್ತಿದ್ದು ಕಾಣ್ತೈತಿ. ಬಟ್ ನಾನು ಮೆಣ್ಸಿನ್ಕಾಯಿ ಬಜ್ಜಿ ಮಾಡೋಕೆ ಹೋಗಿ ಭಾಳ ಏನೋ ಅಂತಾರಲ್ಲ ಅದು ಊರು ಸುತ್ತಿ ಬಂದಂಗೆ ಆಗ್ಬಿಟ್ಟು ನನಗೆ, ಆ ಥರ ಆಗ್ಬಿಡ್ತು. ಯಾಕಂದ್ರೆ ಅದು ಬ್ಯಾಳಿದ ನುಚ್ಚು ಏನೈತಲ್ರಿ ಜಿಗಟ ಬಂದಿತ್ತಿಲ್ಲ. ಈ ಕಡ್ಲಿ ಹಿಟ್ಟು ಹೆಂಗೆ ಕಲ್ಸಿದ ತಕ್ಷಣ ಜಿಗಟು ಬರ್ತೈತಿ. ಬಜ್ಜಿ ಮಾಡೋಕೆ ಜಿಗಟಿದ್ರೇ ಬಜ್ಜಿ ಚಲೋ ಬರ್ತಾವೆ. ಅದಕ್ಕಂತೇಳಿ ನಾನು ಕಡ್ಲಿ ಹಿಟ್ಟು ಬೀಸ್ಕೊಂಡ್ ಬಂದಾಗ ರೀ ಅರ್ಬಿ ಒಳಗೆ ಚಾಣಸ್ಬಿಟ್ಟು ಹಿಟ್ಟು ಇಟ್ಕೊಂಡಿದ್ದೆ. ಬಟ್ ಇದು ಹಿಟ್ಟು ಖಾಲಿ ಆಯಿತು, ಈ ನುಚ್ಚನ್ನು ಹಾಗೆ ಇಟ್ಬಿಟ್ಟಿದ್ದೆ. ನೆಕ್ಸ್ಟ್ ಟೈಮ್ ಕಡ್ಲಿ ಬ್ಯಾಳೆ ಒಳಗೆ ಕುಡಿಸ್ಬಿಟ್ಟು ಬೀಸ್ಕೊಂಬರ್ಬೇಕಂತಂದ್ರೆ ಅದು ಫಸ್ಟ್ ಒಂದು ಸಲ ಹಾಗೆ ಮಾಡಿದ್ದೆ ರೀ ನಾನು. ಕಡ್ಲಿ ಬ್ಯಾಳೆ ಥರ ನುಚ್ಚು ಬಂದಾಗನ ಸೆಕೆಂಡ್ ಟೈಮ್ ಬೀಸಾಕ ಕೊಟ್ಟಾಗ ಅದಕ್ಕೆ ಹಾಕಿಬಿಟ್ಟು ಬೀಸ್ಕೊಂಬಂದಿದ್ದೆ. ಮತ್ತು ಅದು ನುಚ್ಚು ಹಾಗೆ ಬಂದೈತಿ ರೀ, ಒಂದು ಕೆ ಜಿ ಅಷ್ಟು ಬಂದೈತಿ. ಬಟ್ ವೇಸ್ಟ್ ಮಾಡೋಕೆ ಮನಸ್ಸಿಲ್ಲಲ್ಲ, ಹೀಗಾಗಿ ಈ ರೀತಿ ಮಾಡ್ಕೋಬೇಕಂತ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಏನೇನು ಮಿಕ್ಸ್ ಮಾಡಿ ಎಲ್ಲ ಹಿಟ್ಟು ಮಿಕ್ಸ್ ಮಾಡಿ ಮಾಡಿಕೊಂಡೆ. ಬಟ್ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಟೇಸ್ಟ್ ಆಗಿದ್ದು ಖರೆ, ಎಣ್ಣೆ ಸ್ವಲ್ಪ ಬಜ್ಜಿ ಜಾಸ್ತಿ ಹೀರ್ಕೊಂಡಿದ್ದು. ಬಜ್ಜಿ ಮಾಡಾಕ್ರಿ ಹಿಟ್ಟು ಜಿಗಟು ಇದ್ಬಿಟ್ರೆ ಎಣ್ಣೆ ಹೀರ್ಕೊಳಂಗಿಲ್ಲ, ಬಟ್ ಇದು ಜಿಗಟಾಗಿತ್ತಿರಲಿಲ್ಲ, ಹೀಗಾಗಿ ಎಣ್ಣೆ ಹೀರ್ಕೊಂಡಿದ್ದು. ನಾನು ಇದಕ್ಕೆ ಸ್ವಲ್ಪ ರುಬ್ಕೊಂಬಿಟ್ಟು ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಅಡ್ಗೆ ಸೋಡಾ, ಅಜ್ವೈನು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಾಡ್ಕೊಂಡಿದ್ದೆ ರೀ. ಬಟ್ ಅಷ್ಟೊಂದೇನು ಸರಿ ಆಗಲಿಲ್ಲ. ಮತ್ತು ಹಿಂದಿಗಡೆ ಮತ್ತಷ್ಟು ಗೋಧಿ ಹಿಟ್ಟು ಹಾಕಿ ಮಾಡಿಕೊಂಡೆ. ಯಾಕಂದ್ರೆ ಅದು ಹಿಟ್ಟು ಗಟ್ಟಿನೇ ಆಗಲ್ಲಾಗಿತ್ತು. ಅದು ಜಿಗಟಿದ್ಬಿಟ್ರೆ ಗಟ್ಟಿ ಅನ್ಸುತ್ತೆ ರೀ, ಜಿಗಟಿರ್ಲಿಕ್ಕಂದ್ರೆ ಗಟ್ಟಿ ಅನ್ಸೋದೇ ಇಲ್ಲ. ನನಗನ್ನಿಸ್ತು ಸುಮ್ಮನೆ ಮಾದ್ಲಿ ಥರ ಮಾಡ್ಕೊಂಡಿದ್ರೆ ಬೆಸ್ಟ್ ಇತ್ತಲ್ಲಪ್ಪ ಅಂತ ಅನ್ನಿಸ್ತು. ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಇದು ನುಚ್ಚನ್ನು ಹಾಕಿ ನಾದ್ಬಿಟ್ರೆ ಲಟ್ಟಿಸಿ ಚಪಾತಿಗತ್ಲೆ ಬೆನ್ಸ್ಕೊಂಡ್ಬಿಟ್ಟು ಅದಕ್ಕೆ ಬೆಲ್ಲ, ಏಲಕ್ಕಿ, ತುಪ್ಪ ಎಲ್ಲ ಹಾಕಿಬಿಟ್ಟು ಮಾದ್ಲಿಗತ್ಲೆ ಮಾಡ್ಕೊಂಡಿದ್ರೆ ಚಲೋ ಆಗ್ತಿತ್ತು. ಬಟ್ ಇದನ್ನೇನು ಮಾಡಾಕತ್ನತ್ತೆ ಅನ್ನಿಸ್ತು ನನಗೂ. ನೆಕ್ಸ್ಟ್ ಹಿಂಗೆ ಮಾಡಕ್ಕೆ ಹೋಗ್ಬಾರ್ದು. ಇನ್ನೂ ಅರ್ಧ ಕೆ ಜಿ ಅಷ್ಟು ಐತ್ರಿ, ಬಟ್ ಅದನ್ನ ಅದೇ ರೀತಿ ಮಾಡ್ಕೊತೀನಿ. ಅಂದ್ರೆ ಮಾದ್ಲಿ ಮಾಡ್ಕೊತೀನಿ. ಕಡ್ಲಿ ಬೆಳೆದು ಸಣ್ಣಂತ ನುಚ್ಚು ಮತ್ತು ಗೋಧಿ ಹಿಟ್ಟು ಹಾಕಿ ಮಾದ್ಲಿ ಮಾಡ್ಕೊಂಡ್ರೆ ಇನ್ನೂ ಚಲೋ ಆಗ್ತೈತಿ. ಇದನ್ನೇನಪ್ಪ ಹಿಂಗೆ ಮಾಡಿದೆ ನಾನು ಅಂತೇಳಿ ಅನ್ನಿಸ್ತು, ಬಟ್ ಏನೂ ಮಾಡೋಕ್ಕಾಗಲ್ಲ. ಈಗ ಏನೋ ಹಳ್ಳಕ್ಕೆ ಬಿದ್ದ ಮೇಲೆ ಅದನ್ನೇನಂತಾರಲ್ಲ, ಮ್ಯಾಲೆ ಬರಬೇಕಾಗುತ್ತೆ ರೀ. ಏನೋ ತಪ್ಪು ಮಾಡಿದ್ಮೇಲೆ ಅದು ಕಲಿಯೋದಾಗುತ್ತೆ. ಬಟ್ ಹೆಂಗೋ ಒಂದು ಸ್ವಲ್ಪ ಮಾಡಿಕೊಂಡೆ, ಟೇಸ್ಟ್ ಆಗಿದ್ದು. ಬಟ್ ಎಣ್ಣೆ ಹೀರ್ಕೊಳಕತ್ನ ಮಾಡೋಕೆ ಮನಸ್ಸಾಗಲಿಲ್ಲ ನನಗೆ, ಅಷ್ಟಕ್ಕೆ ಬಿಟ್ಟೆ. ಮೆಣ್ಸಿನ್ಕಾಯಿ ಬಜ್ಜಿ ಮಾಡ್ಬೇಕಂದ್ರೆ ಫಸ್ಟಿಗೆ ಯಾವಾಗಲೂ ಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊಂಡ್ಬಿಟ್ಟು ಬಜ್ಜಿ ಮಾಡ್ಬೇಕಾಗುತ್ತೆ ರೀ. ನಾವು ಅಕಸ್ಮಾತ್ ಹಂಗೆ ಮೆಣ್ಸಿನ್ಕಾಯಿನ ಬಜ್ಜಿ ಮಾಡಕ್ಕೆ ಹಾಕಿಬಿಟ್ರೆ ಅವು ಸಿಡಿದು ಬಿಡ್ತಾವೆ. ನಂಗೆ ಭಾಳ ಡೇಂಜರ್ ರೀ. ಒಂದು ಸಲ ನನಗೆ ಹಾಗೆ ಆಗಿತ್ತು. ಬಜ್ಜಿ ಮಾಡಕ್ಕೆ ಹೋಗ್ಬಿಟ್ಟು ಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕಿದ್ದಿಲ್ಲ, ಅಂದ್ರೆ ನಡು ಈ ರೀತಿ ಸೀಳ್ಬಿಟ್ಟು ಹಾಕಿದ್ದಿಲ್ಲ ರೀ. ಸೀಳ್ಬಿಟ್ಟಾದರೂ ಹಾಕ್ಬೋದು, ಮತ್ತು ಎರಡು ತುಕಡಿ ಮಾಡಿ ಹಾಕ್ಬೋದು. ಬಟ್ ನಾವು ಆ ಪುಟ್ಟ ಮೆಣ್ಸಿನ್ಕಾಯಿ ಹಾಕಿಬಿಟ್ರೆ, ಅಂದ್ರೆ ಪೂರ್ತಿ ಮೆಣ್ಸಿನ್ಕಾಯಿ ಹಾಕಿಬಿಟ್ರೆ ಎಣ್ಣೆಗೆ ಫ್ರೈ ಆದ ತಕ್ಷಣ ಅದು ಸಿಡಿದು ಬಿಡ್ತೈತ್ರಿ. ಭಾಳ ಡೇಂಜರ್ ಅದು. ನನಗಂತೂ ಕಣ್ಣೊಳಗನೆ ಸಿಡಿದಿತ್ತು. ಅವಾಗ ಹಿಡ್ಕೊಂಡು ಸ್ವಲ್ಪ ಈ ರೀತಿ ಕಟ್ ಮಾಡಿನೇ ಹಾಕ್ತೀನಿ ರೀ. ಮೆಣ್ಸಿನ್ಕಾಯಿ ಎಲ್ಲ ಫಸ್ಟಿಗೆ ಈ ರೀತಿ ಕಟ್ ಮಾಡ್ಕೊಂಡಾದರೂ ಹಾಕ್ಬೋದು, ಇಲ್ಲಾಂದ್ರೆ ಎರಡು ತುಕಡಿ ಮಾ ಮುರಿದ್ಬಿಟ್ಟು ಹಾಕ್ಬೋದು. ಡೇಂಜರ್ ಭಾಳ ನೋಡಿರಿ ಅದು ಮೆಣ್ಸಿನ್ಕಾಯಿ ಸಿಡಿಯೋದು. ಎಣ್ಣೆ ಒಳಗೆ ಸಿಡಿದು ಬಿಟ್ರಂತೂ ಫುಲ್ ಡೇಂಜರ್. ಅದಕ್ಕಂತೇಳಿ ಈ ರೀತಿ ಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊಳಕತ್ತಿದ್ದೀನಿ. ಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿ ಬಜ್ಜಿ ಮಾಡಕ್ಕೆ ಹೋಗ್ತೀನಿ ರೀ. ಅದು ಬಜ್ಜಿನೇ ಬರಾಕತ್ತಿಲ್ಲ, ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ, ಭಾಳ ಟೆನ್ಷನ್ ಆಗಿಬಿಟ್ಟಿತ್ತು.
ಹಿಟ್ಟ ಹಿಂಗ್ ಹಿಟ್ಟ ಹಂಗೆ ಕಲ್ಸಿರೋದು.
ಕಲ್ಸಿಲ್ಲದು ಇದು ಹೋಗೈತೆ.
ಚಟ್ ಐತದು.
ಚಟ್ಟ.
ಬರ್ಲಿಲ್ಲ ಬಜ್ಜಿ. ಏನ್ ಮಾಡೋದು ಈಗ?
ಮಸ್ತ್ ಹಿಟ್ಟು ಹಾಕ್ತದೆ. ನನ್ನ ಮಕ್ಳು ಇಬ್ಬರು ಹಿಟ್ಟು ಏನು ಕಲ್ಸಿರ್ ಮಮ್ಮಿ ಅಂತ ಫುಲ್ ನಗಾಕತ್ತಿದ್ರು. ನಂಗೆ ಸಿಟ್ಟು ಬರಾಕತ್ತಿತ್ತು ಮತ್ತು ನನಗೂ ನಗುನೂ ಬರಾಕತ್ತಿತ್ತು. ಯಾಕಂದ್ರೆ ನಾನೇ ಮಾಡಿದ ತಪ್ಪಿಗೆ ನಾನೇ ಸರಿ ಮಾಡ್ಬೇಕಲ್ರಿ. ಅದಕ್ಕಂತ ಮತ್ತಷ್ಟು ಗೋಧಿ ಹಿಟ್ಟು ಹಾಕಿ ಕಲಿಸ್ಬಿಟ್ಟು ಮಾಡಿದೆ. ಒಟ್ಟಿನಲ್ಲಿ ವೇಸ್ಟ್ ಅಂತೂ ಮಾಡೋಕೆ ಹೋಗಲಿಲ್ಲ ರೀ. ಸ್ವಲ್ಪ ಬಜ್ಜಿ ಮಾಡ್ಕೊಂಡು ಹಿಟ್ಟು ಎತ್ತಿ ಇಟ್ಟಿದ್ದೀನಿ. ಮತ್ತು ನಾಳೆ ಅದಕ್ಕನ್ನು ಉಳ್ಳಾಗಡ್ಡಿ ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಎಲ್ಲ ಖಾರ ಉಪ್ಪು ಹಾಕಿ ತಾಲಿಪಟ್ಟಿ ಮಾಡ್ಕೊಳಕ್ಕೆ ಬರ್ತೈತೆ ಅಂತೇಳಿ ಹಿಟ್ಟನ್ನು ಸ್ವಲ್ಪ ಎತ್ತಿ ಇಟ್ಟೆ ರೀ. ಒಂದೆರಡು ಬ್ಯಾಚ್ ಅಷ್ಟು ಬಜ್ಜಿ ಮಾಡ್ಕೊಂಬಿಟ್ಟು.
ನಿಮ್ಮ ಮುಂದೆ ಒಂದು ಖುಷಿ ವಿಷಯನ ಹಂಚ್ಕೋಬೇಕಂತೇಳಿ. ಅದು ಏನಂತಂದ್ರೆ, ನಾನು ವಿಡಿಯೋನ ಒಬ್ಬರು ಸಿಸ್ಟ್ರ ಜರ್ಮನಿಯಿಂದ ನೋಡ್ತಾರಂತ. ನನಗಂತೂ ಅವ್ರ ಕಮೆಂಟ್ ನೋಡಿ ಭಾಳ ಖುಷಿ ಆಕತೈತ್ರಿ. ಅವರು ಕಮೆಂಟ್ ಮಾಡಿದರು, ನಿಮ್ಮ ವಿಡಿಯೋನ ನಾನು ಜರ್ಮನಿಯಿಂದ ನೋಡ್ತೀನಿ ರೀ, ನಂಗೆ ಖುಷಿ ಆಗ್ತೈತಿ, ನೀವು ಚಲೋ ಇರ್ತೈತಿ ಮತ್ತು ಅಂಥೇಳಿ. ನನಗೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡಿರಿ ನಿಮ್ಮ ಕಮೆಂಟ್ ನೋಡಿಬಿಟ್ಟು. ನಾನು ವಿಡಿಯೋ ನೋಡಿಬಿಟ್ಟು ನೀವು ಕಮೆಂಟ್ ಮಾಡಿದ್ದಕ್ಕೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮತ್ತು ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಿರಲ್ಲ, ಅದರಷ್ಟು ನಿಮ್ಮ ಮನಸ್ಸು ಎಷ್ಟು ದೊಡ್ಡದಂತೇಳಿ ನನಗೆ ಭಾಳ ಖುಷಿ ಆಗ್ತೈತಿ. ಅದು thanks ಹೇಳಿಬಿಟ್ರೆ ಕಮ್ಮಿನೇ ಅಂತ ಅನ್ಸುತ್ತೆ, ಅಷ್ಟು ಖುಷಿ ಆಕತೈತಿ. ನನ್ನ ಏನಂತಾರು ನಮ್ಮ ಫ್ಯಾಮ್ಲಿ ಕಡೆಯಿಂದ ನನ್ನ ಕಡೆಯಿಂದ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು ರೀ. ಅಲ್ಲಿಂದ ನೋಡಿ ಸಪೋರ್ಟ್ ಮಾಡಾಕತ್ತೀರಿ ಮತ್ತು ನಮ್ಮ ವಿಡಿಯೋನ ನಿಮ್ಗೆ ಇಷ್ಟ ಆಕತ್ತಾವಲ್ಲ, ಹೀಗಾಗಿ ಭಾಳ ಅಂದ್ರೆ ಭಾಳ ಖುಷಿ ಆಕತೈತಿ ನೋಡಿರಿ. ನನ್ನ ವಿಡಿಯೋನ ನೀವು ಅಲ್ಲಿಂದ ನೋಡ್ತಿರಲ್ಲ, ಅದಂತೂ ದೊಡ್ಡ ಏನಂತಾರೆ ಖುಷಿ ಆಗ್ತೈತೆ ನೋಡಿರಿ. ಅದು ಮಾತೊಳಗೆ ಹೇಳೋಕ್ಕಾಗಂಗಿಲ್ಲ, ಭಾಳ ಅಂದ್ರೆ ಭಾಳ ಖುಷಿ ಆಗೈತೆ ನನಗಂತೂ ನಿಮ್ಮ ಕಮೆಂಟ್ ನೋಡಿ. ಮತ್ತು ನನ್ನ ವಿಡಿಯೋನ ಅಲ್ಲಿ ತನಕ ರೀಚ್ ಆಗೈತೆ ಅನ್ನೋದೂ ಭಾಳ ಭಾಳ ಅಂದ್ರೆ ಭಾಳ ಖುಷಿ ಆಕತೈತಿ. ಅದು ಮಾತೊಳಗೆ ಹೇಳೋಕ್ಕಾಗಂಗಿಲ್ಲ ರೀ. ನಿಮ್ಗೆ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you thank you thank you so much ರೀ. ನನಗೂ ಅಷ್ಟು ಖುಷಿ ಆಗೈತಲ್ಲ, ಸಿಕ್ಕಾಪಟ್ಟೆ ಖುಷಿ ಆಗೈತಿ. ನಾನು ವಿಡಿಯೋ ನೋಡಿ ಸಪೋರ್ಟ್ ಮಾಡಿದವ್ರಿಗೆ ಎಲ್ಲರಿಗೂ ತುಂಬ ತುಂಬ thanks ರೀ. ಯಾಕಂದ್ರೆ ನಿಮ್ಮ ಸಪೋರ್ಟಿಂದನೇ ನನಗೆ ಇನ್ನಷ್ಟು ವಿಡಿಯೋ ಮಾಡಬೇಕು ಮತ್ತು ಮನಸ್ಸು ಖುಷಿ ಆಗ್ತೈತೆ ರೀ. ನಿಮ್ಮ ಕಮೆಂಟ್ ನೋಡಿಬಿಟ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಈ ರೀತಿ ಹೇಳ್ಬಿಟ್ರೆ ಒಬ್ಬೊಬ್ರು ತಪ್ಪು ತಿಳ್ಕೊತಾರೆ, ನಿಮ್ಮ ಬರೇ ಕಮೆಂಟ್ ನಿಮ್ಮ ಖುಷಿಯಾಗಿನೇ ಮಾಡ್ಬೇಕೇನಂತೇಳಿ ಒಬ್ರು ಕಮೆಂಟ್ ಹಾಕಿರ್ತಾರೆ. ಒಂದು ಸಲ ಹಾಕಿದ್ರು ನಿಮ್ಗೆ ಕಮೆಂಟ್ಗೋಸ್ಕರ ಏನೇನೋ ಹೇಳ್ತೀರಿ, ಏನೇನೋ ಮಾಡ್ತೀರಿ ಅಂತೇಳಿ ಹೇಳೋರಿಗೆ ಏನೂ ಮಾಡೋಕ್ಕಾಗಲ್ಲ, ಅವ್ರ ಮೆಂಟಾಲಿಟಿ ಅಷ್ಟೇ ಇರ್ತೈತಿ. ಬಟ್ ಒಳ್ಳೆ ಒಳ್ಳೆ ಕಮೆಂಟ್ ಮಾಡ್ತಿರಲ್ಲ, ನನಗೆ ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತೈತಿ. ನಿಮ್ಮ ಕಮೆಂಟ್ ಓದ್ಬೇಕಂದ್ರೆ ಭಾಳ ಅಂದ್ರೆ ಮನ್ಸಿಗೆ ಖುಷಿ ಆಗ್ತೈತಿ. ಅದನ್ನ ಮಾತೊಳಗೆ ಹೇಳೋಕ್ಕಾಗಂಗಿಲ್ಲ ರೀ. ಅದನ್ನ ಓದ್ತಾ ಇದ್ದಾಗ ಒಂದು ಸಲ ಎಂತ ಮನಸ್ಸು ಅಷ್ಟು ಹಗೂರಾದಂಗೆ ಅನಿಸ್ತೈತಿ. ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. ನನಗೆ ಅಷ್ಟೊಂದು ಎಕ್ಸ್ಪ್ಲೇನ್ ಮಾಡೋಕೆ ಬರಂಗಿಲ್ಲ ರೀ ಅದು ಬಾಯಿ ಮಾತಿನೊಳಗೆ, ಆದರೂ ಸಿಕ್ಕಾಪಟ್ಟೆ ಖುಷಿ ಮಾತ್ರ ಆಗ್ತೈತಿ ನೋಡಿರಿ. ಈಗ ಬಜ್ಜಿನೂ ರೆಡಿ ಆಕತ್ತವ ನೋಡಿರಿ. ನಮ್ಮ ತನು ಇದ್ರೆ ಚಲೋ ಆಗ್ಯಾವ ಮಮ್ಮಿ, ಸ್ವಲ್ಪ ಎಣ್ಣೆ ಹೀರ್ಕೊಂಡವು ಮಸ್ತ್ ಆಗ್ಯಾವ ಅಂತ ಅನ್ನಕತ್ತಿದ್ಲು. ಖರೇನೇ ಖರೆ ಹೇಳು ಅಂತ ಅನ್ನಕತ್ತಿದ್ದೆ, ಬಟ್ ನನಗೆ ಅಷ್ಟೊಂದು ಸರಿ ಅನ್ನಿಸ್ಲಿಲ್ಲ, ಯಾಕಂದರೆ ಎಣ್ಣೆ ಹೀರ್ಕೊಂಡಿದ್ದು ಅಲ್ರಿ. ಹೀಗಾಗಿ ಈಗ ಮಸ್ತಾಗೆ ಬಜ್ಜಿ ರೆಡಿ ಆಗ್ಯಾವ ನೋಡ್ರಿ. ಇಷ್ಟ ಮಾಡ್ಕೊಂಡಿದ್ದು ಸ್ವಲ್ಪ ಹಿಟ್ಟನ್ನು ಎತ್ತಿ ಇಟ್ಟಿದ್ದೀನಿ, ನಾಳೆ ತಾಲಿಪಟ್ಟಿ ಮಾಡಿಕೊಡ್ತೀನಿ. ಅದು ಬಜ್ಜಿ ಸುಮ್ಮನೆ ಜಾಸ್ತಿ ಮಾಡಿಬಿಟ್ರೆ ಅಂದರೆ ಎಣ್ಣೆ ಹೀರ್ಕೊಂತಾವಲ್ರಿ, ಅದಕ್ಕೆ ಮಾಡೋಕೆ ಹೋಗಲಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಂದ್ರೆ ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.